Uttar Pradesh Lok Sabha ಚುನಾವಣಾ ಫಲಿತಾಂಶದಿಂದ ಬಿಜೆಪಿ ಇನ್ನೂ ಚೇತರಿಸಿಕೊಂಡಿಲ್ಲ. ಆ ಮಹಾ ಹಿನ್ನಡೆಯ ಅಡ್ಡ ಪರಿಣಾಮಗಳು ಈಗಲೂ ಯುಪಿ ಬಿಜೆಪಿ ಹಾಗೂ ದಿಲ್ಲಿ ವರಿಷ್ಠರನ್ನ ಕಾಡ್ತಾ ಇವೆ. ಆದ್ರೆ ದೇಶದ ಅತಿ ದೊಡ್ಡ ರಾಜ್ಯದಲ್ಲಾಗಿರುವಂತಹ ಈ ಹಿನ್ನಡೆ ಬಿಜೆಪಿ ಪಾಲಿಗೆ ಆರಂಭ ಮಾತ್ರನ? ಇದಕ್ಕಿಂತಲೂ ದೊಡ್ಡ ಸೋಲು ಆ ರಾಜ್ಯದಲ್ಲಿ ಬಿಜೆಪಿ ಕಾದಿದೆಯಾ? ಯುಪಿ ಸರ್ಕಾರದಿಂದ ಬಿಜೆಪಿ ಮುಖ್ಯಮಂತ್ರಿ ಕೆಳಗಿಳಿಯುವಂತಹ ದಿನಗಣನೆ ಆಗ್ಲೇ ಶುರುವಾಗಿದೆಯಾ? ಉತ್ತರ ಪ್ರದೇಶದ ವಿಧಾನಸಭೆ ಚುನಾವಣೆಯಲ್ಲೂ ಬಿಜೆಪಿಯನ್ನ ಸೋಲಿಸೋದಿಕ್ಕೆ ಈಗಲೇ ತಯಾರಿ ಹೇಗೆ ಶುರುವಾಗಿದೆ? ಅದಕ್ಕಾಗಿ ಏನೇನು ರಣತಂತ್ರವನ್ನ ಹೆಣೆಯಲಾಗಿದೆ? SP ಮುಖ್ಯಸ್ಥ ಅಖಿಲೇಶ್ ಯಾದವ್ ಅವರ ಪ್ಲಾನ್ ಏನೇನು? ಇದನ್ನ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿಬಿಡಿ. ಈಗ ವಿಷಯಕ್ಕೆ ಬರೋಣ. ಉತ್ತರ ಪ್ರದೇಶದ ರಾಜಕಾರಣ ಈಗ ದೇಶಾದ್ಯಂತ ನಿತ್ಯ ಚರ್ಚೆಯ ವಿಷಯ. ಒಂದ್ ಕಡೆ ಸಿಎಂ ಆದಿತ್ಯನಾಥ್ ವಿರುದ್ಧ ಬಿಜೆಪಿ ಒಳಗೆ ನಡೀತಾ ಇರುವಂತಹ ಮಸಲತ್ತಿನ ಚರ್ಚೆ, ಆದ್ರೆ ಇನ್ನೊಂದ್ ಕಡೆ ಬಿಜೆಪಿಯನ್ನ ಯುಪಿ ಗದ್ದುಗೆ ಅಂತಲೇ ಕೆಳಗಿಳಿಸೋದಿಕ್ಕೆ ನಡೀತಾ ಇರುವಂತಹ ತಯಾರಿಯ ಸುದ್ದಿಗಳು ಕೂಡ ಚಾಲ್ತಿಗೆ ಬಂದಿವೆ. The wire ಜಾಲತಾಣದ ಸೆಂಟ್ರಲ್ ಹಾಲ್ ಶೋನಲ್ಲಿ ಕಪಿಲ್ ಸಿಬಲ್ ಜೊತೆಗೆ ಸಮಾಜವಾದಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಅಖಿಲೇಶ್ ಯಾದವ್ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ದೇಶದ ರಾಜಕಾರಣವನ್ನ ತೀರ್ಮಾನಿಸುವಂತಹ ಉತ್ತರ ಪ್ರದೇಶ ರಾಜಕಾರಣದಲ್ಲಿ ಮುಂಬರುವ ವಿಧಾನಸಭೆ ಚುನಾವಣೆ ಹೊತ್ತಿನ ಸಾಧ್ಯತೆಗಳೇನು? ಸಿಬಲ್ ಅವ್ರ ಜೊತೆಗೆ ಅಖಿಲೇಶ್ ಅವ್ರು ಹೇಳ್ಕೊಂಡ ಹಾಗೆ ಮೋದಿ ಸರ್ಕಾರ ಈ ಬಾರಿ ಬಹುಮತದ ಸರ್ಕಾರ ಆಗೋದನ್ನ ತಡೆದಿದ್ದೇ ಉತ್ತರ ಪ್ರದೇಶದ ಜನತೆ. ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಅಂದ್ಕೊಂಡ ಹಂಗೆ ಗೆದ್ದಿದ್ರೆ ಇವತ್ತು ಕೇಂದ್ರದಲ್ಲಿ ಬಿಜೆಪಿಯ ಬಹುಮತದ ಸರ್ಕಾರ ಇರ್ತಾ ಇತ್ತು. ಆದ್ರೆ ಉತ್ತರ ಪ್ರದೇಶದ ಜನತೆ ಹಾಗಾಗೋದಿಕ್ ಬಿಡ್ಲಿಲ್ಲ. ಅವರು ಇಂಡಿಯಾ ಒಕ್ಕೂಟದ ಬೆನ್ನಿಗೆ ನಿಂತಿದ್ರು. ಹಿಂದುಳಿದ ದಲಿತ ಅಲ್ಪಸಂಖ್ಯಾತ ಅಂದ್ರೆ PDA ರಾಜಕೀಯವನ್ನ ಗೆಲ್ಲಿಸಿದ್ರು ಅಂತ ಹೇಳ್ತಾರೆ ಅಖಿಲೇಶ್. ಇಂಥದ್ದೊಂದು ಫಲಿತಾಂಶವನ್ನ ಜನರೇ ಬಯಸಿದ್ರು ಮತ್ತು ಅವರೇ ಸಂವಿಧಾನ ವಿರೋಧಿಗಳ ವಿರುದ್ಧ ನಿಂತರು ಅನ್ನೋದು ಅಖಿಲೇಶ್ ಅವರ ಮಾತು. ಆದ್ರೆ ಇಲ್ಲಿ ಸಿಬಲ್ ಗಮನಿಸುವಂತೆ ಇಂಥದ್ದೊಂದು ಗೆಲುವಿನ ಹಿಂದೆ ಇನ್ನೂ ಒಂದು ಮುಖ್ಯ ಅಂಶ ಇದೆ. ಅದು ಅಖಿಲೇಶ್ ಟಿಕೆಟ್ ಹಂಚಿಕೆಯಲ್ಲಿ ಅನುಸರಿಸಿದಂಥ ರಾಜಕೀಯ ಸಮೀಕರಣ. ಯುಪಿಯ ಒಟ್ಟು 80 ಸೀಟ್ಗಳಲ್ಲಿ ಅಖಿಲೇಶ್ ತಮ್ಮ ಯಾದವ್ ಸಮುದಾಯಕ್ಕೆ ಟಿಕೆಟ್ ನೀಡಿದ್ದು ಬರೀ 5 ಕ್ಷೇತ್ರಗಳಲ್ಲಿ. OBCಗೆ 32, ದಲಿತರಿಗೆ 16, ಮೇಲ್ಜಾತಿಯವರಿಗೆ 10, ಮುಸ್ಲಿಮರಿಗೆ 4 ಸೀಟ್ಗಳನ್ನು ನೀಡಿದ್ರು ಅಖಿಲೇಶ್. ಅಖಿಲೇಶ್ ಅವರ ಈ ರಣನೀತಿ ಇಂಥದೊಂದು ಗೆಲುವಿಗೆ ಕಾರಣವಾಯಿತು ಅನ್ನೋದು ಸುಳ್ಳಲ್ಲ. ಈ ಮೂಲಕ ಅಖಿಲೇಶ್ SP ಅಂತ ಅಂದ್ರೆ MY ಅಂತಂದ್ರೆ ಕೇವಲ ಮುಸ್ಲಿಮರು ಮತ್ತು ಯಾದವ್ರ ಪಕ್ಷ ಅನ್ನುವಂಥ ಅಪಪ್ರಚಾರಗಳ ಸದ್ದಡಗಿಸಿದ್ರು. ಬಿಜೆಪಿಯಲ್ಲಿಯೂ ಕೂಡ MY ಅಂತಂದ್ರೆ ಮೋದಿ ಮತ್ತು ಯೋಗಿ ಇರೋದ್ರ ಬಗ್ಗೆ ಹೇಳುವಂತ ಅಖಿಲೇಶ್ ಆ MYನ ಸೋಲ್ಸೋದಿಕ್ಕೆ ನಾನು ಈ ರೀತಿ ಬದಲಾಯಿಸಬೇಕಾಯ್ತು ಅಂತ ಹೇಳ್ತಾರೆ. PDA ಅಂತ ಅಂದ್ರೆ ಹಿಂದುಳಿದವರು, ದಲಿತರು ಹಾಗೂ ಅಲ್ಪಸಂಖ್ಯಾತ ಸಮುದಾಯಗಳ ಬಲ ಇಲ್ಲಿ SPಗೆ ಸಿಕ್ತು. ಉತ್ತರ ಪ್ರದೇಶದಲ್ಲಿ ಸಾಂಪ್ರದಾಯಿಕ ರಾಜಕಾರಣದ ಆಟ ಇನ್ನು ನಡೆಯೋದಿಲ್ಲ ಅನ್ನೋದಕ್ಕೆ ಅಯೋಧ್ಯೆಯಲ್ಲಿ ಬಿಜೆಪಿ ಕಂಡಿರುವಂತಹ ಸೋಲನ್ನ ನಿದರ್ಶನವಾಗಿ ಗುರುತಿಸ್ತಾರೆ ಅಖಿಲೇಶ್. 2019ರಲ್ಲಿ SP ಸೋಲೋದಿಕ್ಕೆ ಮತದಾರರ ಹೆಸರು ಕಾಣೆಯಾಗಿದ್ದುದು ಪ್ರಮುಖ ಕಾರಣ ಅಂತ ಅಖಿಲೇಶ್ ಗುರುತಿಸ್ತಾರೆ. ಅದ್ರ ಬಗ್ಗೆ ವಿವರವಾಗಿ ಮಾಹಿತಿ ಕೊಟ್ಟರು ಕೂಡ ಚುನಾವಣಾ ಆಯೋಗ ಯಾವ ಕ್ರಮವನ್ನು ಇವತ್ತಿನವರೆಗೂ ಕೈಗೊಳ್ಳದೆ ಉಳಿದಿದೆ ಅನ್ನೋದು ಅವರ ಆಕ್ಷೇಪ ಆಗಿದೆ.
ಉತ್ತರ ಪ್ರದೇಶದಲ್ಲಿ ಈಗ ನಡೀತಾ ಇರುವಂತಹ ವಿದ್ಯಮಾನಗಳ ಬಗ್ಗೆ ಹೇಳುವಂತಹ ಅಖಿಲೇಶ್, ಅದು ಇಬ್ಬರು ನಾಯಕರ ನಡುವಿನ ಸಂಘರ್ಷವಾಗದೆ ದಿಲ್ಲಿ ಮತ್ತು ಲಕ್ನೋ ನಡುವಿನ ಸಂಘರ್ಷವಾಗಿದೆ ಅಂತ ಹೇಳ್ತಾರೆ. ಅದರ ಭಾಗವಾಗಿಯೇ ಕನ್ವರ್ ಯಾತ್ರೆ ಮಾರ್ಗದಲ್ಲಿ ಅಂಗಡಿಕಾರರು ಹೆಸರನ್ನ ಪ್ರದರ್ಶಿಸಬೇಕು ಅನ್ನುವಂಥ ಆದೇಶ ಜಾರಿ ಮಾಡಲಾಗಿತ್ತು ಅಂತ ಹೇಳ್ತಾರೆ ಅಖಿಲೇಶ್. ಇದಲ್ಲದೆ ಬಿಜೆಪಿಯ ಕೆಲಸನೇ ಸದಾ ದ್ವೇಷವನ್ನ ಬಿತ್ತೋದಾಗಿದೆ ಅನ್ನೋದು ಅಖಿಲೇಶ್ ಅವರ ಆರೋಪ. ಇನ್ನು ಸಾಮಾನ್ಯವಾಗಿ ಉದ್ಯಮ ವ್ಯಾಪಾರ ಎಲ್ಲರ ಸಹಕಾರದಿಂದಲೇ ನಡೆಯುತ್ತೆ. ಹಾಗಾಗಿ ಪ್ರತಿಯೊಂದು ವ್ಯಾಪಾರನೂ ಜನರ ನಡುವೆ ಬಾಂಧವ್ಯಕ್ಕೆ ಕಾರಣ ಆಗುತ್ತೆ. ಆದ್ರೆ ಬಿಜೆಪಿ ಆ ಬಾಂಧವ್ಯವನ್ನೇ ಒಡೆದು ಹಾಕುವಂತ ಕೆಲಸ ಮಾಡ್ತಾ ಇದೆ. ಇದನ್ನ ಯುಪಿಯ ಜನ ಗಮನಿಸ್ತಾ ಇದ್ದಾರೆ ಅನ್ನೋದು ಅಖಿಲೇಶ್ ಅವರ ಅಭಿಪ್ರಾಯ ಆಗಿದೆ. ಅಖಿಲೇಶ್ ಅವರ ಬಹಳ ಮುಖ್ಯವಾದಂತಹ ಆಗ್ರಹ ಏನಂದ್ರೆ EVM ಹೋಗಿ ಬ್ಯಾಲೆಟ್ ಬರಬೇಕು ಅನ್ನೋದು. ಜರ್ಮನಿಯಂತಹ ದೇಶಗಳಲ್ಲೇ ಅಸಂವಿಧಾನಿಕ ಅಂತ ಪರಿಗಣಿಸಲಾಗಿರುವಂತಹ EVM ಅನ್ನ ಇಲ್ಲಿ ಹೇಗೆ ಒಪ್ಪಿಕೊಳ್ಳಲಾಗಿದೆ ಅನ್ನೋದು ಅವ್ರ ಪ್ರಶ್ನೆ. ಸಾಮಾನ್ಯವಾಗಿ ಸೋತವರು EVM ಅನ್ನ ದೂರೋದು ಸಹಜ. ಆದ್ರೆ ಯುಪಿಯಲ್ಲಿ ಅತಿ ಹೆಚ್ಚು ಹಾಗೂ ಇಡೀ ದೇಶದಲ್ಲೇ ಮೂರನೇ ಅತಿ ಹೆಚ್ಚು ಸ್ಥಾನ ಪಡೆದಿರುವಂತಹ SP ನಾಯಕ ಅಖಿಲೇಶ್ ಈಗಲೂ EVM ಬೇಡ, ಅದನ್ನ ತೆಗೆದು ಹಾಕಿ ಬ್ಯಾಲೆಟ್ ವ್ಯವಸ್ಥೆಯನ್ನ ತನ್ನಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಇದು ಬಹಳ ಮುಖ್ಯವಾದಂತ ಬೆಳವಣಿಗೆ. 2019ರ ಸೋಲು ಮತ್ತು 2024ರ ಭಾರೀ ಗೆಲುವು, ಇವೆರಡರಿಂದಲೂ ಕಲಿತಿರುವಂತಹ ಪಾಠಗಳು ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ರಣತಂತ್ರವಾಗಿ ಬದಲಿಸೋದಿಕ್ಕೆ ಅಖಿಲೇಶ್ ತಯಾರಾಗ್ತಾ ಇದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ಅದರ ಪ್ರಕಾರ SP ಯಾದವರು ಮತ್ತು ಮುಸ್ಲಿಂ ಸಮುದಾಯದ ಆಚೆಗೂ ಕೊಂಡೊಯ್ದಂತಹ ಸಮೀಕರಣವನ್ನ ವಿಧಾನಸಭೆ ಚುನಾವಣೆಯ ಸಂದರ್ಭದಲ್ಲಿಯೂ ಕೂಡ ಅವರು ಬಳಸ್ಕೊಳ್ತಾರೆ. ಸಾಂಪ್ರದಾಯಿಕ ರಾಜಕಾರಣವನ್ನ ಮೀರಿದಂತಹ ಆಲೋಚನೆ ಮತ್ತು ಅದಕ್ಕೆ ಅನುಗುಣವಾಗಿ ತಂತ್ರಗಾರಿಕೆಯನ್ನ ರೂಪಿಸಬಲ್ಲಂತಹ ಜಾಣ್ಮೆ ಅಖಿಲೇಶ್ ಅವರಲ್ಲಿದೆ. ಇಲ್ಲಿ ಮುಖ್ಯವಾಗಿ ಹಿಂದುಳಿದವರು, ದಲಿತರು ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳನ್ನ ದೊಡ್ಡ ಮಟ್ಟದಲ್ಲಿ ಪಕ್ಷದ ಕಡೆಗೆ ಸೆಳೆಯಬಲ್ಲಂತಹ ನೆಲೆಯೊಂದನ್ನ ಮೊನ್ನೆಯ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಅವರು ಕಂಡುಕೊಂಡಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಆಯಾ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳು ಚೆನ್ನಾಗಿ ಸಾಧನೆ ಮಾಡಿ ಇಂಡಿಯಾ ಒಕ್ಕೂಟವನ್ನು ಬಲಪಡಿಸಿದ್ವು. ಈಗಲೂ ಅದೇ ಸಮೀಕರಣವನ್ನ ಮುಂದುವರಿಸಿಕೊಂಡು ಹೋಗುವಂತಹ ವಿಶ್ವಾಸ ಅಖಿಲೇಶ್ ಅವರಲ್ಲಿದೆ. ರಾಹುಲ್ ಗಾಂಧಿ ಅವರ ಜೊತೆಗೆ ಅಖಿಲೇಶ್ ಅವರ ಬಾಂಧವ್ಯ ಅತ್ಯುತ್ತಮವಾಗಿದೆ. ಹಾಗಾಗಿ ರಾಜ್ಯದಲ್ಲಿ ಮೈತ್ರಿ ವಿಚಾರದಲ್ಲಿ ಯಾವುದೇ ಸಮಸ್ಯೆ ತಲೆದೋರದ ಹಾಗೆ ನೋಡ್ಕೊಳ್ಳುವಂತಹ ವಿಶ್ವಾಸ ಕೂಡ ಅವರಿಗಿದೆ. ಇವೆಲ್ಲವೂ ಮುಂದಿನ ವಿಧಾನಸಭೆ ಚುನಾವಣೆಯನ್ನ ಎದುರಿಸುವಾಗ ಅಖಿಲೇಶ್ ಗಮನದಲ್ಲಿರುವಂತಹ ವಿಚಾರಗಳಾಗಿವೆ ಮತ್ತು ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರವನ್ನ ಸೋಲಿಸುವಂತಹ ಗುರಿ ಅವ್ರದ್ದಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.